ಅಲ್ಲ ಕಣಮ್ಮ ದೀಪು, ಇವಾಗ ಕೋರ್ಟ್ಗೆ ಹಾಕ್ತೀವಿ ಅಂತ ಏನೋ ಬಂದ್ವಿ. ಇವಾಗ ಯಾವಾಗ ಹಾಕೋದು ಕೋರ್ಟ್ಗೆ? ಯಾವಾಗ ಹೋಗೋದು? ಹಾಂ, ಯಾವಾಗಮ್ಮ ಹೋಗೋದು? ಯಾವಾಗ ಹೋಗ್ಬೇಕೋ ಏನೋ. ತಡಿ, ಒಂದು ಎರಡು ದಿವಸ ನೋಡೋಣ. ನಾನು ಸಡನ್ನಾಗಿ ಹಾಕೋದು ಬೇಡ, ಒಂದು ಎರಡು ದಿನ ಬಂದು ತಡಿತಾರೇನೋ, ಬೇಡ ಕಣಮ್ಮ ಹಾಕೋದು ಅಂತ ಹೇಳಿ ಹೇಳ್ತಾರೇನೋ ಅಂತ ಅಂದ್ಕೊಂಡೆ. ನಾವು ಹಿಂಗೆ ಹಿಂಗೆ ಅನ್ಕೊಂಡು ಬಂದರೆ ಕರೀತಾರೇನೋ ನಮ್ಮನ್ನು ವಾಪಸ್ಸು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಅವ್ರು ಯಾರೂ ನಮ್ಮನ್ನು ಕರೀಲೇ ಇಲ್ಲ. ಅದಕ್ಕೆ ಇವಾಗ ಹೆಂಗಲ್ಲ ಅಂದರೂ ಹೋದ್ರು ದುಡ್ಡು ಬೇಕು ಕಣಮ್ಮ. ಸ್ವಲ್ಪ ದುಡ್ಡು ಬೇಕು. ದುಡ್ಡು ಏನಾನ ಐತೆ ನಿಂತ? ಒಂದು ಕನಿಷ್ಠ ಒಂದು 50,000 ಅಂತೂ ಇವಾಗ ಇರ್ಬೇಕು. ಹಿಂಗೆ ಯಾತ್ಕನ ನಮ್ಮ ಅಷ್ಟು ಮುಗಿಯಲ್ಲ. ಏನಾದ್ರೂ ಒಂದಿಷ್ಟು ನಾವು ಸ್ವಲ್ಪ ದುಡ್ಡು ಖರ್ಚು ಮಾಡಿದ್ರೆ ಮಾತ್ರ ನಮಗೆ ಸ್ವಲ್ಪ ಕೆಲಸಗಳು ಬೇಗ ಆಗ್ತವೆ. ಅದಕ್ಕೆ ಒಂದು 10,000 ಆದರೂ ಆಯ್ತಾ? ನೀನೇ ನೋಡಿದ್ಯಮ್ಮ, ನನಗಿನ್ನೆಲ್ಲಿಂದ ಬರಂಗೈತೆ? ನನಗಿನ್ಯಾರು ದುಡ್ಡು ಕೊಡ್ತಾರೆ? ಹಾಂ, ನೀನು ಇರೋಳ ಮಗಳು, ನೀನು ಮದುವೆ ಆಗಿ ಇವಾಗ ಹೋಗಿದೀಯ. ಹಾಂ, ನೀನು ಯಾತೋ ಕೆಲ್ಸಕ್ಕೆ ಹೋಗಿಲ್ಲ, ಯಾತೋ 1 ರೂಪಾಯಿ ದುಡ್ಡು ದುಡ್ದಿಲ್ಲ, ಯಾತಿಲ್ಲಮ್ಮ, ನನಗೆ ಎಲ್ಲಿಂದ ಬರಂಗೈತಿ? ಈ ಸುಮ್ಮನೆ ತಕೊಂಡ್ರೆ ತಗೋಬೋದಾಯಿತು ಅಂತ ಅನ್ನಿಸ್ತೈತೆ ಹೇಳತ್ತ. ನೀನು ನನಗೆ ತೋಟನೇ ಬೇಕು ಅಂತಂದು. ಏನು ಮಾಡೋಣ, ನಾನು ವಾಪಸ್ ಕರೀತಾರೇನೋ ಅಂತ ಹೇಳಿ ಆ ರೀತಿ ಏನಾನ ಹೇಳಿರೆ, ನಾವು ಕೋರ್ಟ್ಗೆ ಹಾಕ್ತೀವಿ ಹಂಗೆ ಹಿಂಗೆ ಅಂತ ಏನಾನ ಹೇಳಿದ್ರೆ ಬೇಡ ಅಂತ ವಾಪಸ್ ಕರೀತಾರೆ ಅಂತ ನಾನು ಹಂಗೆ ಹೇಳಿದ್ದು. ಬೇಡ ಅಂತ ಕರೀತಾರೆ ಅಂತ ನಾನು ಹಂಗೆ ಹೇಳಿದ್ದು ಕಣಮ್ಮ. ಆದರೆ ಅವ್ರು ಯಾರೂ ತಲೆನೇ ಕೆಡಿಸ್ಕೊಂಬಿಲ್ಲ, ಯಾರೂ ಕರೀಲೇ ಇಲ್ಲ. ಅವಳು ಆಲೇನೆ ಊರಿಗೆ ಹೋದ್ಲು ಅನ್ಸುತ್ತೆ. ಹಾಗಾಗಿ ನಾವು ಊರಿಗೆ ಹೋಗಿರ್ಬೇಕು ಇವತ್ತು. ಸುಮ್ಮನೆ ತಾಂಡಿದ್ರು ತಾಬೋದಾಗಿತ್ತು ಅಲ್ಲಿ. ಒಂದು 2 ಎಕರೆ ತಾಂಡ ಆರಾಮಾಗಿ ಅದನ್ನ ಮಾರ್ಕೊಂಡಿರ್ಬೋದಾಗಿತ್ತು. ಅಲ್ಲ, ಈ ನನ್ನ ಮಗನ ತಗಾದ್ರು ದುಡ್ಡಿದ್ದಿದ್ರೆ, ಇವ್ರು ತಗಾದ್ರೂ ನಿಮ್ಮ ಅತ್ತೆ ನಿಮ್ಮ ಮಾಮ, ಹಾಂ, ಅವ್ರನ್ನೇ ಅವ್ರ ತಗೆಲ್ಲ ದುಡ್ಡಿದ್ದಿದ್ರೆ ಹಂಗೆ ಅತ್ಲಾಗ ಬಿಡು, ನಿಮಗೆ ಬರುತ್ತೆ ತಗೊಳ್ರಿ, ಒಂದಲ್ಲ ಒಂದಿನ ನನ್ನ ಮಗಳಿಗೆ ಬರೋದೇನೆ, ಗಂಡು ಹುಡುಗರು ಇಲ್ಲ ಅಂತೇಳಿ ಹೇಳಿದರೆ, ಅವ್ರ ತಗ ಏನಾದರೂ ದುಡ್ಡಿದ್ದಿದ್ರೆ ಅವರೇ ಓಡಾಡೋರು. ಏನು ಮಾಡ್ತೀಯ, ಅವ್ರದ್ದು ಸುಮ್ಮನೆ ಇದೇ ಬಾಳೆನೆ. ಅವ್ರ ತಗೋ ದುಡ್ಡಿಲ್ಲ ಯಾತಿಲ್ಲ, ಸುಮ್ಮನೆ ಅವ್ರಿಗೆ ಹೇಳಿದ್ರು ಒಂದೇ, ಬಿಟ್ಟರು ಒಂದೇ. ಅವ್ರಿಗೆ ಯಾಕೆ ಹೇಳೋಣ ಬಿಡು. ಅವ್ರಿಗೆ ಹೇಳಿರೆ ಇನ್ನೇನು. ನಾವು ಅಷ್ಟೇ ಸುಮ್ಮನೆ 2 ಎಕರೆನೇ ತಗೊಂಬದೇ ಒಳ್ಳೇದು, ಇನ್ನೇನು ಮಾಡೋದು. ಅಪ್ಪಯ್ಯ ಹಿಡ್ದಿದ್ದೆ ಪಟ್ಟು. ಯಾತನು ಇದು ಮಾಡಲ್ಲಕ್ಕೆ ಹೋಗಲ್ಲ ಹಂಗೆ. ಹಂಗೆ ಸಿಟ್ಟು ಸಿಟ್ಟಾಗುತ್ತೆ. ಅದಕ್ಕೆ ಅತ್ತ ಹಂಗೆ ಅಂಬ, ನೀನೇನು ಮಾಡೋಣ. ಇವಾಗ ಕೋರ್ಟ್ಗೆ ಹಾಕೋಕ್ಕೆ ದುಡ್ಡು ಇರ್ಬೇಕು ಕಣಮ್ಮ. ಕೋರ್ಟಿಗೆ ಹೋಗ್ಬೇಕಂದ್ರೆ ಮತ್ತು ಓಡಾಡಬೇಕು, ಎಷ್ಟು ಕಷ್ಟ ಇರುತ್ತೆ. ನಾನು ಎಲ್ಲ ಹಂಗೆ ಅಂದೆಡ್ಗೆ ನಮ್ಮನ್ನು ವಾಪಸ್ ಕರ್ಕೊಂಡು ಹೋಗ್ತಾರೆ, ಬರ್ತಾರೆ, ಹೇಳ್ತಾರೆ ಅಂದ್ಕೊಂಡೆ. ಯಾರೂ ಬರಲಿಲ್ಲ. ನಾನು ನೋಡೋಣ ಅವನ ಮಾತು ಹಂಗೆ ಅಂಬನ ಅಂಬ ಒಂದು ಇದಕ್ಕೋಸ್ಕರ ಸುಮ್ಮನೆ ಹಂಗೆ ಅಂದಿದ್ದಷ್ಟೇ ನಾನು. ಸುಮ್ಮನೆ ಬಸಣ್ಣಯ್ಯ ಕೊಡ್ತೀನಿ ಅಂದಿತ್ತು. ಅಲ್ಲ, ನೀವು ತಕಂಬದಲ್ದಲೇನೆ ಏನು ಅವತಾರ ಆಡ್ತೀರಿ ಚೌಡಮ್ಮ? ಅಲ್ಲ, ಹುಡುಗ ಅಂತೂ ಕಷ್ಟ ಬಿದ್ದವನೇ ಬಿಡತ್ತ, ತಕೊಂಡ್ರೆ ತಕಂಬ್ಲಿ ಅಂತ ಅನ್ಬೋದತ್ತ. ಇನ್ನೇನು ಮಾಡೋಕ್ಕಾಗುತ್ತೆ, ತಕೋಬೋದಾಗಿತ್ತತ್ತ ಸುಮ್ಮನೆ. ಎಲ್ಲ ನೋಡಿ, ನಮ್ಗಿಂಥದ್ದು ಮಾಡಬಾರ್ದು ಕಣೆ ನಮ್ಮಯ್ಯಪ್ಪ ನಮ್ಮಮ್ಮ. ಒಬ್ರಿಗೆ ಒಂದು ಒಬ್ರಿಗೆ ಒಂದು ಮಾಡಬಾರ್ದು. ಅಲ್ಲ, ನಮ್ಗೆ ಇವತ್ತು 1 ಎಕರೆ ತೋಟನಾದರೂ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಬೀಳ್ಕೊಡ್ತೀನಿ ಅಂತಾನಲ್ಲ ಯಪ್ಪ. ಹಾಂ, ಈಗ ಅವರು ಗಗನಂಗೂ ಅಷ್ಟೇನೆ ಕೊಡ್ತಿರೋದು, ನಿಮಗೂ ಅಷ್ಟೇನೆ ಕೊಡ್ತಿರೋದು. ಏನು ಒಬ್ರಿಗೆ ಒಂದು ಒಬ್ರಿಗೆ ಒಂದು ಮಾಡ್ತಿಲ್ಲ. ಅವಳಿಗೆ ಏನಾನ ಸ್ಯಾನೆ ಕೊಟ್ಟಿದ್ರೆ ಬಿಡಪ್ಪ, ಅವಳಿಗೆ ಇವತ್ತೇ ಸ್ಯಾನೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಬೋದಾಗಿತ್ತು. ಅವಳಿಗೂ 2 ಎಕರೆನೇ, ಇವಳಿಗೂ 2 ಎಕರೆನೇ ಅಂದಮೇಲೆ ಏನು ಮೋಸ ಇಲ್ಲ ಅದ್ರಾಗೆ, ತಗೋಬೋದು. ಅವಳಿಗೂ ಏನು ತೋಟ ಕೊಡ್ತಿಲ್ಲ, ನಿಮಗೂ ಏನು ತೋಟ ಕೊಡ್ತಿಲ್ಲ, ನಿಮಗೂ ಬೆಳೆ ಅವಳಿಗೂ ಬೆಳೆ, ಸುಮ್ಮನೆ ತಕೊಳ್ರಿ. ತಕೊಂಡು ಏನಾನ ಇವತ್ತು ಮಾಡ್ಕೊಂಡಾದ್ರೂ ಹೋಗ್ಬೋದು, ಇಲ್ಲ ಏನಾನ ಬೆಳ್ಕೊಂಡಾದ್ರೂ ತಿನ್ಬೋದು, ಇಲ್ಲ ಮಾರ್ಕೊಂಡಾದ್ರೂ ತಿನ್ಬೋದು. ಸುಮ್ಮನೆ ತಕೊಳ್ರಿ ಚೌಡಮ್ಮ, ಸುಮ್ಮನೆ ಯಾಕೆ ಕೋರ್ಟು ಕಚೇರಿ ಅಂತ ಓಡಾಡ್ತೀರಾ? ಅದೇ ಮತ್ತೆ ಸುಮ್ಮನೆ ತಗೊಂಡಿದ್ರೆ ಒಳ್ಳೇದು ಅಂತ ಅನ್ನಿಸ್ತೈತೆ. ಇನ್ನೇನು ಮಾಡೋದು? ಹೇಳಿ ಆ ಗುಂಡಂಗೆ ಹೇಳೋಣ. ಇನ್ನು ಕೊಡ್ರಪ್ಪ, ಇನ್ನೇನು ಮಾಡೋಣ, ನಾವು ಹಿಂಗೆ ಹಾಕೋಣ ಅಂತ ಹೋಗಿದ್ವಿ, ಹಿಂಗೆಲ್ಲ ಹಿಂಗೆ ಆಯಿತು ಅಂತ ಹೇಳಿ ಮಾತಾಡಿದ್ರೆ ಆಯಿತು. ಅಲ್ಲ ಕಣ್ಣಾಗತ್ತೆ, ನಮಗೊಂದು 2 ಎಕರೆ ತೋಟ ಕೊಟ್ಟಿದ್ರೆ ಸಾಕಾಗಿತ್ತು, ನಾವೇನೇ ಮಾರ್ಕೊಂಡು ತಿಂತಿರ್ಲಿಲ್ಲ, ದುಡ್ಡು ಬರೋದಲ್ಲ, ಅದ್ರಾಗೆ ಜೀವನ ಮಾಡ್ತಿದ್ವಿ. ಇವಾಗ ಬೀಳಾಗಾದ್ರೆ ಯಾತು ಬರಲ್ವಲ್ಲ, ಬರೀ ಮಾರಬೇಕಲ್ಲ ಅಂಬೋದಕ್ಕೋಸ್ಕರ ನಾವು ಇದನ್ನು ಮಾಡ್ತಾಯಿದ್ದೀವಿ ಅಷ್ಟೇ. ಅಯ್ಯಪ್ಪ ಬೇಕಾದ್ರೆ ತಿಂಗಳ ತಿಂಗಳ ಇಷ್ಟಂತ ಕೊಟ್ಟಂದ್ರೂ ಕೊಡುತ್ತಾ? ಅದು ಇಲ್ಲ. ತೀರಾ ಇಷ್ಟ ವರ್ಷಕ್ಕಂತಲ್ಲನೋ ಏನೋ ಒಂದಿಷ್ಟು ದುಡ್ಡು ಗಿಡ್ಡು ಕೊಡಂಗೆ ಅದನ್ನಾದರೂ ಮಾತಾಡ್ಬೇಕಷ್ಟೇ. ಅದನ್ನಾದರೂ ಮಾತಾಡ್ಬೋದತ್ತ ಸುಮ್ಮನತ್ತ. ಸುಮ್ಮನೆ ಯಾರತ್ತ ಮಂಗಾಗೈತೆ ಹೋಗತ್ಲಾಗೆ. ನಾವು ಇವಾಗ ಬಂದು ಕರೀತಾರೆ, ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡ್ವಿ, ಆದರೆ ಅವ್ರು ಬಂದು ನಮ್ಮನ್ನು ಯಾರನ್ನೂ ಕರೀಲಿಲ್ಲ. ನಾನು ಕೋರ್ಟ್ ಒಂದು ಹಿಡ್ಕವ್ರು ಹೆದ್ರಿಕೆ ಅಂತಾರೆ, ಒಂದು ಸ್ವಲ್ಪ ಎದುರ್ಸೋಣ ಅಂತ ನಾನಿದ್ದೆ. ಆದರೆ ಅವ್ರು ಯಾರೂ ಹೆದ್ರಿಕೆಮಲ್ಲ, ಹೋಗ್ಲೇಳು ಹೋಗ್ಲೇಳು ಅಂತಾರೆ. ಇವಾಗ ನಾನು ಹಾಕಿದ್ರೆ ನಂದೇ ಕೆಲಸ ಕೆಡೋದು, ಓಡಾಡಬೇಕು, ಆಗಲ್ಲ. ಇವಾಗ ನನ್ನ ಗಂಡ ನೋಡಿದ್ರೆ ಹಿಂಗೆ ಮಾಡ್ಯಾನೆ, ನಮ್ಮ ಅತ್ತೆ ಮನೆ ಹೆಂಗೆ ನೋಡಿದ್ರೆ ಹಿಂಗೈತೆ ಪರಿಸ್ಥಿತಿ. ಅದಕ್ಕೆ ಏನು ಮಾಡೋಕ್ಕೂ ಆಗಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣ್ಣಾಗತ್ತೆ. ಏನು ಮಾಡೋಕ್ಕಾಗಲ್ಲ ಇವಾಗ. ನೀನು ಸುಮ್ಮನೆ ಹೋಗಿ ಕೇಳಿ ಮಾರು. ಸುಮ್ಮನೆ ಯಾಕತ್ತ ಕೇಳ್ಕೊಂಡು ಯಾರಿಗಾನ ಕೊಡೋಕ್ಕಾಗುತ್ತೆ, ಯಾರನ್ನ ಬಂದು ತಾಂತಾರೆ. ಸುಮ್ಮನೆ ಮಾರು, ಮಾರಿದ್ರೆ ಯಾವುದೂ ಇರಲ್ಲತ್ತ. ಅದೇ ಮಾರಿದ್ರೆ ನಾನು ನಮ್ಮಮ್ಮ ಒಂದೊಂದು ತಲಾಕ್ ಒಂದೊಂದು ಸರ ಹಾಕ್ಯಬೋದು, ಹಾಂ ತಲಾಕ್ ಒಂದೊಂದು ಸರ ಮಾಡಿಸ್ಕೋಬೋದು, ಎಲ್ಲ ಯಾತನ ಒಂದು ಸ್ವಲ್ಪ ಒಡವೆ ಮಾಡಿಸ್ಕೊಂಬೋದು, ಇನ್ನು ಉಳ್ದಿರೋ ದುಡ್ಡು ಇಕ್ಕೋಬೋದು, ಏನೋ ಒಂದು ಮಾಡ್ಬೋದು, ನಾವು ಮನೆ ಕಟ್ಕೋಬೋದು ಅಲ್ವಿ? ಇವಾಗ ಒಂದೊಂದು ಎಕರೆ ಏನಲ್ಲ ಅಂದ್ರೆ ಒಂದು 15 ಲಕ್ಷ ಅಂತೆ. 15 ಲಕ್ಷ ಅಂದರೆ 30 ಲಕ್ಷ ಬರುತ್ತೆ. ಆದ್ರೆ ಒಂದು 10 ಲಕ್ಷದ ನಾವು ಮನೆ ಕಟ್ಕೊಂಬೋದು, ಇನ್ನು ಒಂದು 10 ಲಕ್ಷ ಒಡವೆ ಮಾಡಿಸ್ಕೊಂಬೋದು, ಇನ್ನೊಂದು 5-5 ಲಕ್ಷ, ನಾನು ಒಂದು 5 ಲಕ್ಷ, ನಮ್ಮಮ್ಮ ಒಂದು 5 ಲಕ್ಷ ಫಿಕ್ಸೆಡ್ ಮಾಡಿ ಇಕ್ಕೊಂಬೋದು ಅಷ್ಟೇನೆ. ಹಂಗೆ ಮಾಡೋದೇ ಒಳ್ಳೇದತ್ತಿ, ಇನ್ನೇನು ಮಾಡೋಣತ್ತ. ಇವಾಗ ಸುಮ್ಮನೆ ಹೋಗೋಕ್ಕಾಗಲ್ಲ, ನಾವು ನೋಡೋಣ ಅದೆಲ್ಲ ಏನು ಅಂತಾರೆ ಅಂತ ಎದ್ರಸೋಣ ಅಂತ ಹಿಂಗೆ ಮಾಡೀವಿ. ಅವರು ಯಾರು ಹಂಗೆ ಹೆದ್ರಿಕೆಂಬಂತಾರೆ ಯಾರಿಲ್ಲ, ಯಾಕಂದ್ರೆ ನಡೀತೈತೆ ಅವ್ರದ್ದು. ನಮ್ಮದು ಇವಾಗ ನಡೆಯಲ್ಲ, ನಮ್ಮ ಕೈಯಾಗ ದುಡ್ಡಿಲ್ಲ ಅಂಬೋದು ಗೊತ್ತು, ಇವ್ರು ಏನು ಮಾಡ್ತಾರೆ ಅಂತ ತಿಳ್ಕೊಂತಾರೆ ನಮ್ಮನ್ನು. ಯಾಕಂದ್ರೆ ಇವಾಗ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡವ್ರು ಅವ್ರು. ಗೊತ್ತಿವಾಗ ಅವ್ರಿಗೆ ಏನು ಮಾಡಲ್ಲ ಇವ್ರು, ಏನು ಮಾಡ್ತಾರೆ ಅಮ್ಮಂಗೆ. ಏಯ್ ಸುಮ್ಮನೆ 2 ಎಕರೆ ತಾಳ್ರಿ ಕೊಡಾದ. ತಾಮದ್ಬಿಟ್ಟು ನೀವು ಇಲ್ಲ ದವ್ ಥರ ಆಡ್ತೀರ. ತಕೊಂಡು ಇಬ್ರಾಳುನು ತಲಕ್ ಒಂದೊಂದು ಸರ ಮಾಡಿಸ್ಕೇಳ್ರಿ. ಸರ ಹಾಕ್ಕೋಬೋದು, ಮನೆ ಕಟ್ಕೋಬೋದು, ಎಲ್ಲ ಮಾಡ್ಬೋದು. ತೀರಾ ಇದನ್ನೇ ರಿಪೇರಿ ಮಾಡ್ಸೋದಾದ್ರೆ ಇದನ್ನೂ ಮಾಡ್ಬೋದು. ಒಟ್ಟು ಟಾಪೆಲ್ಲ ತೆಗ್ದು ಯಾತನ ಮೋಲ್ಡ್ ಪಲ್ಡ ಹಾಕ್ಬೋದು. ಚುಚ್ಚೂರಾಗ ಬಾಡಿ ಎಲ್ಲ ಚೆನ್ನಾಗಿದ್ದಾವೆ.
ಇವಾಗ ಹೋಗಿ ಕೇಳ್ರಿ, ಅದೆಲ್ಲ ಏನು ಅಂತೀರಿ. ಹ್ಞೂ, ಈಗ ಗುಂಡಪ್ಪನ ಈಗಪ್ಪ ಹಿಂಗಾಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ? ಈಗ ನಾವು ಏನೋ ಕೊಡ್ತಾರೆ ಅಂತ ಕೇಳಿ ಒಂದು ಪಟ್ಟು. ಕೊಡ್ರತ್ತೆ 2 ಎಕರೆನೇನೆ ಅಂತ ಕೇಳ್ರಿ. ಅಷ್ಟೇನೆ, 2 ಎಕರೆ ಕೇಳ್ರಿ. ಅದೇ ಹಂಗೆ ಯೋಚನೆ ಮಾಡಬೇಕು ನಾವು. ಅವ್ರು ಹೇಳಿರಪ್ಪ, ಅವಾಗ ನಮ್ಗೆ ಯೋಚನೆ ಬರಲಿಲ್ಲ, ಇವೆಲ್ಲ ಮನಸ್ನಾಗ ಯೋಚನೆ ಮಾಡಲಿಲ್ಲ ನಾವು. ನಮಗೆ ಸಿಟ್ಟು ಬಂದ್ಬಿಡ್ತಾ, ಸಿಟ್ನಾಗ ನಮ್ಗೆ ಯಾಕೆ ಮಾತಾಡ್ತೀವಿ ಅಂಬೋದು ಗೊತ್ತಾಗಲ್ಲ. ನನಗಾಗಲಿ ಆ ದೀಪ್ಗಾಗಲಿ ಸಿಟ್ಟು ಅಂಬೋದು ಕೆಟ್ಟದ್ದು. ಸಿಟ್ನಾಗೆ ಏನು ಮಾತಾಡಬೇಕು ಏನು ಎತ್ತ ನಮ್ಗೊಂದೀಟು ಗೊತ್ತಾಗಲ್ಲ ಅವು. ನಾಗಮ್ಮ, ಸಿಟ್ನಾಗ ಏ ನಾವು ಕೋರ್ಟ್ಗೆ ಹಾಕ್ತೀವ ಹಿಂಗೆ ಹಿಂಗೆ ಅಂತ ಬಂದ್ಬಿಟ್ವಿ. ಇಲ್ಲಿ ಹೆಂಗಪ್ಪ ಏನಪ್ಪ, ಕೋರ್ಟ್ಗೆ ಹಾಕ್ಬೇಕಂದ್ರೆ ಎಲ್ಲಿಗೆ ಹೋಗ್ಬೇಕು, ಏನು ಯಾರನ್ನ ಹಿಡ್ಕೋಬೇಕು, ಏಳು ದುಡ್ಡು ಖರ್ಚಾಗುತ್ತೋ ಏನೋ ಅಂತ ಇವಾಗ ಅನಿಸ್ತೈತೆ ನಮಗೆ. ಏ ಹೋಗು, ನಮಗಂತೂ ಸಾಕಾಗೈತಿ. ಇವಾಗ ಇವು ನೋಡಿರಿ, ಇವು ನಮ್ಮ ಒಳ್ಳೆವಲ್ಲ, ನಮ್ಮ ಅಕ್ಕ ಹೆಣ್ಮಕ್ಳು ಒಳ್ಳೆವಲ್ಲ. ಇವ್ರು ಹಿಂಗೆ ಮಾಡಿದ್ರು, ಅದಕ್ಕಾಗಿ ಹಂಗೆ ಮತ್ತೆ ಆಗೋದು, ಏನು ಮಾಡೋಕ್ಕಾಗುತ್ತೆ? ಆತು, ಇವಾಗ ಸುಮ್ಮನೆ ತಕೊಳ್ರಿ. ಬುದ್ಧಿವಂತಿಕೆಯಿಂದ 2 ಎಕರೆ ತಕೊಂಡು ಮಾಡ್ಕೊಂಡು ಹೋಗೋದು ನೋಡ್ರಮ್ಮ. ಬುದ್ಧಿವಂತಿಕೆಯಿಂದ ಮಾಡ್ಕೊಂಡ್ರೆ ಮಾತ್ರ 2 ಎಕರೆ ತಕೊಂಡು. ಅಯ್ಯೋ, ಇವಾಗಿನ ಕಾಲದಾಗೆ ಬೋಲ್ ಕಷ್ಟ. ಇವಾಗ ಏನಿದ್ರು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋದ್ರೆ ಮಾತ್ರ ಕಣಮ್ಮು. ಸುಮ್ಮನತ್ತ 2 ಎಕರೆ ತಕೊಂಡು ನೆಮ್ಮದಿಯಾಗಿರೋದು ನೋಡು. ಹೋಗ್ತೀವಿ ನಾನಮ್ಮ, ಹೋಗಿ ಕೇಳ್ತೀವಿ. ಒಂದೊಂದು ಸಾಲ ಮಾಡಿಸ್ಕೊಂತೀವಿ, ಒಂದಿಟ್ಟು ಮನೆ ಕಟ್ಕೊಂತೀವಿ, ಒಂದಿಟ್ಟು ದುಡ್ಡು ಇಕ್ಕೊಂತೀವಿ. ಅವಾಗ ಅವನಾಗಿ ಅವ್ನು ಬತ್ತಾನೆ ನನ್ನ ಗಂಡನು. ಅಷ್ಟೇ, ಹಂಗೆ ಮಾಡೋದೇ ಒಳ್ಳೇದು. ನಾನು ಗುಂಡು ಅಂತ ಮಾತಾಡ್ತೀನಿ, ಗುಂಡಪ್ಪ ಹಿಂಗಾಗೈತಿ ಇವಾಗ, ಏನೋ ಆಗೋದು ಆಗೈತೆ ಪಾಪ ಅಂತ ಹೇಳಿ ಮಾತಾಡ್ಕೊಂಡು ನಮ್ಮ ಅಣ್ಣ ಇಂತಾಗೆ ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ. ಇವ್ರ ತಾಗೆ ಚೆನ್ನಾಗಿರ್ತೀವಿ, ಅವ್ರ ತಾಗೆ ಚೆನ್ನಾಗಿರಲ್ಲ ಇನ್ಮೇಲೆ. ಹಂಗೆ ಮಾಡ್ರಿ. ಕೋರ್ಟ್ಗೆ ಹಾಕ್ತೀವಂತ ಏನೋ ಬಂದ್ವಿ, ಎದುರ್ಸನ ಅಂತ ಕರೀತಾರೆ ಹಂಗಂದ್ರೆ ಅಂತ, ಇನ್ನೊಂದು ಎಕರೆ ಏನೋ ಹೆಚ್ಚೆ ಕೊಡ್ತಾರೇನೋ ಅಂತ. ಯಾತು ಕೊಡಲಿಲ್ಲ ಯಾರು, ಯಾತು ಹೇಳಲಿಲ್ಲ, ಹೋಗ್ಲಿಲ್ಲ ಅಂತ ಸುಮ್ಕಾದ್ರು. ಅದಕ್ಕೆ ಇವಾಗ ನಮಗೆ ಕೋರ್ಟ್ಗೆ ಹೋಗ್ಬೇಕಂದ್ರೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಏನು ಹೇಳ್ಬೇಕು, ಏಳು ದುಡ್ಡು ಖರ್ಚಾಗುತ್ತೋ ಏನೋ, ನಮ್ಮ ಕೈಯಾಗ 1 ರೂಪಾಯಿ ದುಡ್ಡಿಲ್ಲ. ಅದಕ್ಕೋಸ್ಕರ ನಾವು ಇವಾಗ ಹೆದ್ರಿಕೆಣತ್ತ ಸುಮ್ಮನಾಗಿ ಅದೇನು 2 ಎಕರೆ ಕೊಡ್ತಾರೆ ಅದನ್ನೇ ತಕೊಂಡತ್ತ ಮಾರ್ಕೊಂಡು ಏನೋ ಒಂದು ಮಾಡೋಣ ಅಂತ ನಾವು ಒಯ್ದು. ಇವ ಏನೋ ಒಂದು ಮಾಡೋದು ಸುಮ್ಮನೆ. ಇವಾಗ 15 ಆಗಲ 15 15 ಲಕ್ಷಕ್ಕೆ ಹೋಗ್ತಾವಂತೆ ಹಂಗಲ್ಲ ಅಂದ್ರೆ 1 ಎಕರೆ ಚೆನ್ನಾಗಿರೋ ಜಮೀನುಗಳೆಲ್ಲ, ಅದಕ್ಕೆ 15 15 ಲಕ್ಷಕ್ಕೆ ಹೋಗ್ತವೆ. ನಾವು ಏನಾನ ಮಾಡಿ ಇವಾಗ ಹೆಂಗ ಒಟ್ಟಿನಲ್ಲಿ ಅದನ್ನ ಇವಾಗ ನಾವು ಹೊಲ ತಕಮನ, 2 ಎಕರೆನೇ ಅವ್ರು ಕೊಡೋ ಹೊಟ್ಟೆನೇ ತಕಮನ ಅಂತ ಡಿಸೈಡ್ ಮಾಡಿದ್ವಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.